DCC bank ಚುನಾವಣೆಯಲ್ಲಿ ಬಹುಮತ ಮಾಡಿಯೇ ಮಾಡುತ್ತೇವೆ, ನಮ್ಮ ಕಬ್ಜಾ ಬಂದೇ ಬರುತ್ತದೆ ಎಂದು ಶಾಸಕ Balachandra Jarkiholi ವಿಶ್ವಾಸ ವ್ಯಕ್ತಪಡಿಸಿದರು. ಗುರುವಾರ Belagavi Gandhi Bhavan ದಲ್ಲಿ ಕೆಎಂಎಫ್ ವಾರ್ಷಿಕ ಸಭೆಯ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಾಧ್ಯವಾದಷ್ಟು ಅವಿರೋಧ ಆಯ್ಕೆ ಮಾಡುತ್ತೇವೆ, 12 ನಿರ್ದೇಶಕರನ್ನ ಗೆಲ್ಲಿಸಿಕೊಂಡು ಅಧಿಕಾರ ಹಿಡಿಯುತ್ತೇವೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಹುಕ್ಕೇರಿ ಡಿಸಿಸಿ ಬ್ಯಾಂಕ್ ವಿಚಾರದಲ್ಲಿ ಕೆಲ ಕಡೆಗಳಲ್ಲಿ ಗಲಾಟೆಯಾಗ್ತಿದೆ. ಆದ್ದರಿಂದ ಚುನಾವಣೆ ಆಗಬೇಕು ಎಂದು ಕೆಲ ಕಡೆ ಅಭ್ಯರ್ಥಿಗಳನ್ನ ಕಣಕ್ಕೆ ಇಳಿಸಲಾಗ್ತಿದೆ. ಸಹಕಾರ ಕ್ಷೇತ್ರದಲ್ಲಿ ರಾಜಕಾರಣವೂ ಬರಬಾರದು, ಬಂದ್ರೆ ಇಂಥ ಗಲಾಟೆಯಾಗುತ್ತದೆ. ಹುಕ್ಕೇರಿ, ಕಿತ್ತೂರು, ರಾಮದುರ್ಗದಲ್ಲಿ ಯಾರ ಮೇಲೆ ಪ್ರೀತಿ ಇದೆಯೋ ಅವರು ಗೆಲುವು ಸಾಧಿಸುತ್ತಾರೆ ಎಂದರು. ರಮೇಶ್ ಕತ್ತಿ ಆರೋಪಕ್ಕೆ ಹುಕ್ಕೇರಿಯಲ್ಲಿಯೇ ಉತ್ತರ ಕೊಡುತ್ತೇನೆ. ಚುನಾವಣೆ ಬಂದ ಮೇಲೆ ರಾಜಕಾರಣ ಸರ್ಕಸ್ಸು ಇದ್ದೇ ಇರುತ್ತದೆ. ಹುಕ್ಕೇರಿ ತಾಲೂಕಿನಲ್ಲಿ ಉಸ್ತುವಾರಿ ಸಚಿವರು ಫೈಟ್ ಮಾಡ್ತಿದ್ದಾರೆ. ಸಮಾಧಾನದಿಂದ ನಾವು ಚುನಾವಣೆ ಮಾಡುತ್ತೇವೆ ಎಂದರು. ರಾಜಕಾರಣದಲ್ಲಿ ತಂತ್ರಗಾರಿಕೆ ನಡೆಯುವುದೇ ಅವಶ್ಯಕತೆ ಇದ್ದಲ್ಲಿ ಮಾಡೇ ಮಾಡುತ್ತೇವೆ. ಮತದಾರರಿಗೆ ಮತದಾನ ಮಾಡುವಂತೆ ಮನವಿ ಮಾಡುತ್ತೇವೆ ಎಂದರು. ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಲಕ್ಷ್ಮಣ್ ಸವದಿ ಬಂದಿಲ್ಲ ಎಂಬ ಪ್ರಶ್ನೆಗೆ ಕಾಗವಾಡ, ಅಥಣಿಯಲ್ಲಿ ನಾವು ಚುನಾವಣೆ ಮಾಡುವುದಿಲ್ಲ ಎಂದರು. ಇಂದಿನ ಸಭೆ ಬಹಳ ಅದ್ದೂರಿಯಾಗಿ ಮಾಡಲಾಗಿದೆ. ಕಳೆದ ಬಾರಿ ಕೆಎಂಎಫ್ನಲ್ಲಿ 13 ಕೋಟಿ ರೂಪಾಯಿ ಲಾಭವಾಗಿದೆ. ಈ ಪೈಕಿ 10 ಕೋಟಿ ಲಾಭವನ್ನು ವಾಪಸ್ಸು ಅವರಿಗೆ ಕೊಡಲಾಗಿದೆ. 2 ಕೋಟಿ ಕಟ್ಟಡ ನಿರ್ಮಾಣಕ್ಕೆ ಕೊಡಲಾಗಿದೆ. ಕಳೆದ ಬಾರಿ 400 ಕೋಟಿ ವಹಿವಾಟು ಆಗಿತ್ತು. ಈ ಬಾರಿ ಹೆಚ್ಚು ಮಾಡುವ ಗುರಿ ಹಾಕಿಕೊಳ್ಳಲಾಗಿದೆ ಎಂದರು.
ಪ್ರಶ್ನೆ ಇದ್ರ ಅದ್ ನಿದ್ದೆ ಬರತ್ತ ಏನ್ ಹಂಗಾಗಿ ನಿನ್ನೆ ಈಗ Belagavi DCC bank ಇದ್ರೆ ಸೊ ಎಲ್ಲಾ ಚುನಾವಣೆ ಮಾಡ್ತಾ ಇದ್ರಿ, ಎಲ್ಲಾ ಕಡೆ ನಡೆದಿದೆ. ನೋಡು, ಈಗ ಅಕ್ಟೋಬರ್ 4ರಿಂದ ನಾಮಿನೇಷನ್ ಶುರು ಆಗ್ತೈತ್ರಿ. ಎಷ್ಟು ಸಾಧ್ಯ ಆಕೈತಿ ಅನ್ಅಪೋಸ್ ಮಾಡಕ್ ಟ್ರೈ ಮಾಡ್ತಾ ಇದಾರೆ. ಆಗದಿಲ್ಲ ಅಂದ್ರೆ ಇಲೆಕ್ಷನ್ ಮಾಡ್ತಾರೆ. ಆದ್ರೆ ನಿಮ್ ಮುಖಾಂತರ ನಾ ಹೇಳ್ತೀನಿ, ಬಹುಮತ್ ನಾವ್ ಮಾಡ್ಕೋತೀವ್ರಿ. ನಮಗ ಬಹುಮತಕ್ಕೆ ಬರೇ 9 ಸೀಟ್ ಗೆದ್ರೆ DR vote ತಗೊಂಡ್ 10 ನಾವ್ ಬಹುಮತ್ ಮಾಡ್ಬೋದು. ಆದ್ರೆ 12 ನಾವ್ ಗೆದ್ದ ಗೆಲ್ತೀವಿ ಅಂತ ಸೀಟ್ ಎಲ್ಲ ಆ ತರ ಪ್ಲಾನ್ ಮಾಡಿದ್ವಿ. 3 ತಿಂಗಳು ವರ್ಕ್ ಮಾಡ್ತೀವಿ. 12 ಗೆದ್ದು ಬಹುಮತ್ ಮಾಡಿ DCC bank ನಮ್ ಕಬ್ಜಾ ಅಂತ ದೇವರ ಆಶೀರ್ವಾದ ರೈತರ ಆಶೀರ್ವಾದ ಬರ್ತಾರೆ. ಇಲ್ಲ ಅದ ನೀವ್ ಹೇಳ್ದಂಗ ಈ ಸಲ ಯಾಕೋ DCC bank ಬಹಳ ಆಗ್ಬಾರ್ದಾಯ್ತು. ಮೊದಲ್ನ ಏನಿಲ್ಲ ರೀ, DCC bank ವಿಚಾರದಾಗ ಒಂದ್ 6, 7, 8 ಜನ ಹಿರಿಯರ್ ಕುಂತು ಅನ್ಅಪೋಸ್ ಮಾಡ್ತಿದ್ರು, ಒಂದ್ ಸ್ವಲ್ಪ ಇಲೆಕ್ಷನ್ ಆಗ್ತಿದ್ರು. ಈ ಸಲ ಒಟ್ಟೆ DCC bank ಯಾಕೆ ಈ ತರ ಗೊತ್ತು ಎಲ್ಲರಿಗೂ ಅಂದ್ರೆ ಚುನಾವಣೆ ನಿಲ್ಬೇಕಂತ ಬಂದ್ಬಿಟ್ಟಿದೆ. ಮತ್ ಈ ತರ ನೋಡ್ರಿ, ಸಹಕಾರ ಒಳಗ ರಾಜಕಾರಣ ಇರಬಾರ್ದು ಅಂತೀವಿ, ಹಿಂಗೆಲ್ಲ ರಾಜಕಾರಣ ಬಂದ ಕೇಳತೈತಿ. ಈ ಹುಕ್ಕೇರಿ ಆತು, ಮತ್ತೊಂದ್ ಬೆಳವಣಿಗೆ ಕಿತ್ತೂರ ರಾಮದುರ್ಗ ಯಾವ ಆಗಬಾರ್ದು. ಎಲ್ಲರೂ ಸಮಾಧಾನ ಎಲೆಕ್ಷನ್ ಮಾಡಿ ಯಾರ್ ಪ್ರೀತಿ ಇದೆ ಅವ್ರು ಗೆಲ್ತಾರ, ಆಗ್ಬಾರ್ದು ಅಂತ ನನ್ನ ವಿಚಾರ. ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ, ಇದ್ ಬಿಟ್ಟು ಚುನಾವಣೆ ಮಾಡೋಣ. ಅಂದ್ರ ಈಗ ರಮೇಶ್ ಕತ್ತಿ ಅವ್ರು ಹೇಳಿದಾರ, ನನಗೂ ಗಮನಕ್ಕೆ ಬಂದ್ ನೋಡಿಲ್ರಿ. ಅದಕ್ಕ ಅಮ್ಮಗ ಉತ್ತರ ಕೊಡ್ತೇನೆ ರೀ, ಆದ್ರೆ ಇಲ್ಲಿ ಬೇಡ, ಹುಕ್ಕೇರಿ ಸಂಕೇಶ್ವರದಾಗ ಹೋಗಿರ್ತೇನಲ್ಲ ರೀ ಇನ್ನೊಂದ್ 2-3 ದಿವಸ ಅಂದ್ರ ನೋಡ್ಕೊಂಡ್ ಸಮಾಧಾನ ಇಲ್ಲ. ನಾವೇನ್ ಯಾರ ಜೋಡಿ ಜಗಳಿಲ್ಲ, ಏನೂ ಇಲ್ಲ ರೀ. ಯಾಕ ಡೆಮೋಕ್ರಸಿ ಮಾತಾಡಕ್ ಎಲ್ಲರಿಗೂ ರೈಟ್ಸ್ ಇರ್ತೈತಿ, ಅವರು ಮಾತಾಡ್ತಾರ, ನಾವು ಮಾತಾಡ್ತಾವ, ನಮ್ ಯಾವ ಜಗಳ ಮಾಡುದಿಲ್ಲ. ಆದ್ರೆ ಯಾವ್ಯಾವ ವಿಷಯ ಕ್ಲಾರಿಫೈ ಮಾಡ್ಬೇಕಲ್ಲ ಅವನಷ್ಟ್ ಮಾಡ್ತೀರಿ. ಉಳ್ದದ್ ಇದ್ದೇ ಇರ್ತೈತಿ ರಾಜಕಾರಣ. ಮತ್ತ ಈ ಚುನಾವಣೆ ಬಂದ ಈ ಸರ್ಕಸು ನಾಟಕಗಳು ಹಿಂಗ ನಡೀತಾವ್ರಿ, ಎಲ್ಲಾ ಮಂದಿ ಎಲ್ಲದಕ್ಕೂ ಚಪ್ಪಾಳಿ ಬಿಡ್ತಾವ್ರಿ, ಏನ್ ಮಾಡಕ್ ಆಗುದಿಲ್ಲ. ಸಮಾಧಾನಲೆ ಉತ್ತರ ಅಲ್ಲಿ ಹುಕ್ಕೇರಿ ಸಂಕೇಶ್ವರ ಹೋದಾಗ ಯಾವ ಕ್ಲಾರಿಫೈ ಮಾಡಕ್ ಮಾಡ್ತೀವಿ, ಅವಶ್ಯಕತೆ ಇರೋದ್ ಮಾಡೋದಿಲ್ಲ. ಒಟ್ ಸಮಾಧಾನ ಎಲೆಕ್ಷನ್ ಮಾಡೋಣ.
ಈಗ ಹುಕ್ಕೇರಿದ ನೋಡೋಣ ಅದು, ಯಾಕಂದ್ರೆ ಅಲ್ಲಿ ಉಸ್ತುವಾರಿ ಸಚಿವರೆಲ್ಲ ಫೈಟ್ ಮಾಡತ್ತಾರ್ರಿ. ಸೊ ರಿಸಲ್ಟ್ ಏನಾಗ್ತೈತಿ ನೋಡೋಣ. ಓವರ್ ಆಲ್ ಡಿಸ್ಟ್ರಿಕ್ಟ್ ಹೇಳ್ಬೇಕಂದ್ರ DCC bank ನಾವ್ ಗೆಲ್ತೀವ್ರಿ ಓವರ್ ಆಲ್ ಈ ತರದ. ಹುಕ್ಕೇರಿ ನೋಡೋಣ ಏನಾಗ್ತದೆ, ಫೈಟ್ ಇದೆ. ಸೊ ಓವರ್ ಆಲ್ ನಾವು ಮೆಜಾರಿಟಿ ಮಾಡ್ಕೊಂಡು ಬಹುಮತ ಮಾಡುವಂತ ಕೆಲಸ ನಾವು ಮಾಡ್ತೀವಿ. ಸಮಾಧಾನ ಎಲೆಕ್ಷನ್ ಮಾಡ್ತೀವಿ. ಅವ್ರೇನ ಮಾತಾಡ್ರು ನಾವು ಬಹಳ ತಲೆ ಕೆಡ್ಸೋದಿಲ್ಲ. ನಮ್ ಕೆಲಸ ನಾವ್ ಏನ್ ಮಾಡ್ಬೇಕು ಮಾಡ್ತೇವೆ. ಅಲ್ಲಲ್ಲ, ಈಗ ರಾಜಕಾರಣ ಅಂದ್ರ ತಂತ್ರಗಾರಿಕೆ ಎಲ್ಲ ನಡುವೆ. ಅವರು ತಂತ್ರಗಾರಿಕೆ ಮಾಡೋರು, ನಾವು ಮಾಡೋರು, ಅವರು ಮಾತಾಡ್ತಾರು, ನಾವು ಮಾತಾಡ್ತೀವಿ. ಈಗ ಅದಕ್ಕೆ ಯಾವ್ಯಾವ ವಿಷಯ ಕ್ಲಾರಿಫೈ ಮಾಡ್ಬೇಕಾದ ಮಾಡ್ತೀವ್ರಿ. ಅವಶ್ಯಕತೆ ಇಲ್ಲದ್ ಮಾಡೋದಿಲ್ರಿ. ಈಗ ನೋಡಿ, ಚುನಾವಣೆ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ನಾವು ಕೂಡಿ ಮಾಡತ್ತೀವಿ. ಸೊ ಮತದಾರಿಗೆ ವೋಟ್ ಹಾಕತ್ ವಿನಂತಿ ಮಾಡ್ಕೋತಾರೆ. ಫೈನಲಿ ಡಿಸಿಷನ್ ಮತದಾರ ಮಾಡ್ಬೇಕಲ್ಲ ರೀ. ನಾವು ಹೇಳ್ತೀವಿ, ಅವ್ರು ಹೇಳ್ತಾರೆ. ಇನ್ನು ಮತದಾರ ಏನ್ ನಿರ್ಣಯ ಕೊಡ್ತಾರ ಅದನ್ನ ಸ್ವೀಕಾರ ಮಾಡೋಣ್ರಿ. ನಾವು ಗೆಲ್ತದ್ ನಮಗೂ ಆಸೆ ಇದೆ ಅಂದ್ರೆ ಫೈಟ್ ಮಾಡೋಣ್ರಿ. ನಿಮಗೂ ಮೊದಲು ಹೇಳಿಲ್ಲ ನಾವ್ರಿ, ಅಥಣಿ ಕಾಗವಾಡ ನಾವು ಚುನಾವಣೆ ಮಾಡೋದಿಲ್ಲ, ಚಿಕ್ಕೋಡಿ ಮಾಡೋದಿಲ್ಲ, ಹುಕ್ಕೇರಿ ಮಾಡೋದಕ್ಕೆ ನಮ್ಗೆಲ್ಲ ಪ್ರೆಸ್ ಹೇಳಿನ್ರಿ. ನಾವು 12ಕ್ಕೆ ಮಾಡೋರು, 11 ತಾಲೂಕು ಅದರ ಸೇರಿ 12 ಮಾಡ್ತೀವಿ. ಉಳ್ದದ್ ಮಾಡೋದು ಬದಲಾವಣೆ ಪರಿಸ್ಥಿತಿ ಹುಕ್ಕೇರಿಗೆ ಅನಿವಾರ್ಯವಾಗಿ ಎಲೆಕ್ಷನ್ ಮಾಡುವಂತದ್ ಬತ್ರಿ. ನಾವ್ ಈಗಾರು ಚಿಕ್ಕೋಡಿ, ಅಥಣಿ, ಕಾಗವಾಡದಾಗ ಕೈ ಹಾಕಿಲ್ರಿ. ಅದ್ ಮಾಡಕ್ ಹೋಗಿಲ್ಲ ನಾವ್ ಅಲ್ಲಿ. ಅಲ್ಲಲ್ಲ, ಅಂದ್ರ ಈಗ ನೋಡ್ರಿ, ನಾ ಏನಲ್ಲ ರೀ, ಕೋಆಪರೇಟಿವ್ ಅಂದ್ಕೊಳ್ಳಿ ನೋಡ್ರಿ, ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಜೆಡಿಎಸ್ ಇರ್ಲಿ, ಎಂಎಸ್ ಇರ್ಲಿ, ಎಲ್ಲಾರ ಜೊತೆ ಮಾತಾಡ್ಕೊತ ಇರ್ತಾರೆ. ಒಂದೊಂದ್ ಟೈಮ್ದಾಗ ಮಾತಾಡಿರ್ತಾರ, ಅವರು ಮಾತಾಡಿ ನಾವು ಮಾತಾಡಿರ್ತೀವಿ. ಅದ್ರ ರಾಜಕೀಯ ಒತ್ತಡ ಅವ್ರಿಗೂ ಇರ್ತಾವ, ನಮಗೂ ಇರ್ತಾವ. ಅದಕ್ಕ ನಾವ್ ಮತ್ತೆ ಅಥಣಿ ಕಾಗವಾಡ ಚುನಾವಣೆ ಮಾಡೋದಿಲ್ರಿ. ಅಂದ್ರೆ ನಾವ್ ಆತರ ಇಂಟರ್ಫಿಯರ್ ಮಾಡೋದಿಲ್ಲ. ಸೊ ಈಗ ಅವ್ರ ಇದು ಅನ್ಅಪೋಸ್ ಮಾಡೋದ್ರ ಅವ್ರಿಗೆ ಬಿಟ್ಟದ.
ಎಮ್ಮೆ ಹಾಲಿಗೆ ದರ ಕಡಿಮೆ ಇದೆ, ಅದಕ್ಕೂ ಹೆಚ್ಚಿನ ದರ ಕೊಡಬೇಕೆಂದು ಬೇಡಿಕೆ ಇಟ್ಟಿದ್ದಾರೆ. ನಮ್ಮ ಬೆಳಗಾವಿ ಹಾಲು ಒಕ್ಕೂಟ ಒಳ್ಳೆಯ ರೀತಿಯಲ್ಲಿ ನಡೆದಿದೆ ಎಂದರು. ಜಿಲ್ಲೆಯಲ್ಲಿ ಸುಮಾರು 35,000 ರೈತರ ಕೆಎಂಎಫ್ಗೆ ಹಾಲು ಕೊಡುತ್ತಾರೆ. ಅವರು ಮೃತಪಟ್ಟರೆ ರೈತ ಕಲ್ಯಾಣ ನಿಧಿಯಿಂದ 20,000 ಕೊಡುತ್ತಿದ್ದೇವೆ. ಈಗ ಇನ್ಸೂರೆನ್ಸ್ ಕವರ್ ಮಾಡಿ ಕೆಎಂಎಫ್ಗೆ ಹಾಲು ಕೊಡುವ ರೈತರ ಮೃತಪಟ್ಟರೆ 1 ಲಕ್ಷ ಕೊಡುವ ವ್ಯವಸ್ಥೆ ಮಾಡಲಾಗಿದೆ. 50 ಲಕ್ಷ ಹಣ ತುಂಬುವುದು ಬರುತ್ತದೆ, ಅದನ್ನು ನಾವೇ ಮಾಡುತ್ತೇವೆ ಎಂದರು. ಬೆಳಗಾವಿಯಲ್ಲಿ ಮೆಗಾ ಡೈರಿ ಮಾಡಲು ಸುಮಾರು 5 ಲಕ್ಷ ಲೀಟರ್ ಹಾಲು ಬರಬೇಕು. ಕಣಬರ್ಗಿಯಲ್ಲಿ ವಿಶಾಲ ಪ್ರದೇಶದಲ್ಲಿ 150 ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೊಸ ಡೈರಿ ಸ್ಥಾಪನೆ ಮಾಡುವ ಯೋಜನೆ ಮಾಡಲಾಗಿದೆ ಎಂದರು. Sankalp Shinde, KNN Kannada news, Belagavi.